Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. Chocolates ಇಟ್ಕೊಂಡು ನಿಂತಿದ್ದೀನಿ ಅಂತ ಅನ್ಕೊಂಡಿರ್ತೀರಲ್ವಾ, ಕಲರ್ಫುಲ್ ಆಗಿದೆ ನೋಡಿ. ಎಲ್ಲರಿಗೂ ನೋಡಿದ ತಕ್ಷಣ ಅನ್ಸುತ್ತೆ ಏನೋ ಗಾಯತ್ರಿ ಮ್ಯಾಮ್ ಇವತ್ತು ಚಾಕ್ಲೇಟ್ಸ್ ತೋರಿಸ್ತಾರೆ ಅಂತ. ನೋಡಿ, ಜೆಲ್ಲೀಸ್. ಆ್ಯಕ್ಚುಲಿ ಇಲ್ಲಿ ತನಕ ಹೆಲ್ತ್ ಕಾನ್ಷಿಯಸ್ ಆಗಿರಿ, ಮಕ್ಳಿಗೆ ಅದು ಕೊಡಬೇಡಿ, ಮಕ್ಳಿಗೆ ಇದು ಕೊಡಬೇಡಿ ಅಂತ ಹೇಳಿ ನಾನು ಜೆಲ್ಲೀಸ್ ಕೊಡಿ ಅಂತ ಹೇಳಲ್ಲ ಮಕ್ಕಳಿಗೆ. ಬಟ್ ಈ ಜೆಲ್ಲೀಸ್ ಬಗ್ಗೆ ಒಂದು ಸ್ಟೋರಿ ಇದೆ, ಬನ್ನಿ ಅದು ಏನಂತ ತಿಳ್ಕೊಳ್ಳೋಣ. ಹಾಗೆ ಈ ಜೆಲ್ಲೀಸ್ನ ಮಾಡಿರೋರು ಯಾರು, ಏನಕ್ಕೆ ನಾವು ಈ ಜೆಲ್ಲೀಸ್ನ ತಗೋಬೇಕು, ಹಾಗೆ ಆರೋಗ್ಯದ ಸಮಸ್ಯೆ ಇರೋ ಪ್ರತಿಯೊಬ್ಬ ಹೆಣ್ಣಿಗೂ ಅಥವಾ ಫ್ಯಾಮಿಲಿ ಮೆಂಬರ್ಗೂ ಈ ಒಂದು ಅಮೃತ ಅಂತಾನೆ ಹೇಳ್ಬೋದು. ಇಲ್ಲಿ ತನಕ ಹೆಂಗಿರ್ತಾ ಇತ್ತು, ನಮ್ಗೆ ಯಾವ್ದಾದ್ರು ಒಂದು ಮೆಡಿಸಿನ್ ತಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಇರುತ್ತಾ? ನಾನಂತೂ ಏನಾದ್ರೂ ಒಂದು ತಗೊಳ್ವಾಗ ಅದ್ರದ್ದು ಸೈಡ್ ಎಫೆಕ್ಟ್ಸ್ನ ಫಸ್ಟ್ ಗೂಗಲ್ ಮಾಡಿ ನೋಡ್ಕೊಳ್ಳೋದು, ಆಗುತ್ತಾ ನನಗಾಗತ್ತಾ ಅಂತ. ಮೊದಲಿಗೆ ತಲೆಯಲ್ಲಿ ಸೈಡ್ ಎಫೆಕ್ಟ್ಸ್ ಬಗ್ಗೆ ಯೋಚನೆ ಮಾಡಿದಾಗ ಅದು ಇಲ್ಲದೇ ಇದ್ರೂ ಕೂಡ ನನಗೆ ಆಗಿದೆ, ಅದಕ್ಕೆ ಆಗಿದೆ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಬಟ್ ಯಾವುದೇ ಒಂದು ತೊಂದರೆ ಇಲ್ಲದೆ ನಂಬಿಕೆಯಿಂದ ತಗೋಬಹುದಾದ ಜೆಲೀಸ್. ಏನ್ ಈ ಜೆಲೀಸ್ ಅಂತ ತಿಳ್ಕೊಬೇಕು ಅಂದ್ರೆ ಕಂಪ್ಲೀಟಾಗಿ ಈ ವಿಡಿಯೋ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ಕೂದಲು ಪ್ರಾಬ್ಲಮ್ಮಾ, ಸ್ಕಿನ್ ಪ್ರಾಬ್ಲಮ್ಮಾ, ನಿಮಗೆ ವಿಟಮಿನ್ ಡಿ ಕೊರತೆ ಇದೆಯಾ, ಬೋನ್ ವೀಕ್ನೆಸ್ ಇದೆಯಾ, ಯಾವುದು ಬೇಕು ನಿಮಗೆ, ಬಿ ಟ್ವೆಲ್ವ್, ಪ್ರತಿಯೊಂದಕ್ಕೂ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಈ ಜೆಲೀಸ್. ಜೆಲೀಸ್ ಹೆಸರು ಹೇಳಲ್ಲ, ಈ ಜೆಲೀಸ್ ಓನರೇ ಇವಾಗ ನಿಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ, ಇನ್ನೊಬ್ಬ ಶ್ರಮಜೀವಿ ಹೆಣ್ಣನ್ನ ನಾನು ನನ್ನ ಚಾನಲ್ ಇವತ್ತು ಪರಿಚಯಿಸ್ತಾ ಇದ್ದೀನಿ. ಇದನ್ನ ಕಂಡುಹಿಡಿದವರು, ನಮಗೆ ಪರಿಚಯಿಸ್ತಾ ಇರೋರು. Welcome to Gayu's Glitz. Welcome back. ನಾನು ಹೇಳ್ದಾಗೆ ಮೇಡಮ್ ಶ್ರೀಲಕ್ಷ್ಮಿ ಇವತ್ತು ನಮ್ಮ ಜೊತೆಗಿದ್ದಾರೆ. Madam, welcome to Gayu's Glitz.
Thank you so much.
ಮೊದಲನೇದಾಗಿ ನಿಮ್ಮೆಲ್ರಿಗೂ ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ನಾವು ಪ್ರತಿಯೊಂದು ಜಾಗಕ್ಕೆ ಹೋಗ್ಬಿಟ್ಟು ಅದನ್ನ ಯಾವ ರೀತಿ ತಯಾರಿಸ್ತಾ ಇದ್ದಾರೆ ಏನು ತಿಳ್ಕೊಂಡು ನಿಮಗೆ ತೋರಿಸ್ತಾ ಇದ್ವಿ. ಮೊದಲನೇ ಬಾರಿಗೆ ನಾವು ಮನೆ ಕಟ್ಸ್ತಾ ಇದೀವಿ, ತುಂಬಾ ಬಿಸಿ ಸ್ಕೆಡ್ಯೂಲ್ ಇರೋದ್ರಿಂದ ನಾವು ಮೇಡಮ್ನ ಇಲ್ಲಿಗೆ ಬನ್ನಿ ಅಂತ ಕರ್ಸಿದೀವಿ. ಬಟ್ ಮೇಡಮ್, ನಾವು ನಿಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತೀವಿ, ಬಂದು ಅಲ್ಲಿ ಯಾವ ರೀತಿ ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇದೆ ಅಂತ ನೋಡ್ಕೊಂಡು ನಿಮ್ಗೆ ಅದನ್ನು ಕೂಡ ಒಮ್ಮೆ ತೋರಿಸ್ತೀನಿ ನಾನು.
ನಿಮಗೆ ಈಗ ತಾನೇ ಹೇಳಿದೆ ಜೆಲ್ಲೀಸ್ ಅಂತ ಹೇಳಿ. ಏನ್ ಈ ಜೆಲ್ಲೀಸು, ಯಾವುದು, ಯಾಕೆ, ಅದೆಲ್ಲದಕ್ಕಿಂತ ಮುಂಚೆ ಈ ಜೆಲ್ಲೀಸ್ನ ಮಾಡ್ಲಿಕ್ಕೆ ಇವರಿಗೆ ಆ ಅರ್ಹತೆ ಇದೆಯಾ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಎಲ್ಲದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತು ನನಗೇನ್ ಡೆಫಿಷಿಯನ್ಸಿ ಇದೆ, ನಾನೇನ್ ತಗೋಬೇಕು ಅಂತ. ಆದ್ರೆ ಅದನ್ನ ಯಾವ ರೂಪದಲ್ಲಿ ತಗೋಬೇಕು, ಅದು ಹೇಗಿರ್ಬೇಕು ಅಂತ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾರ್ಕೆಟ್ ಅಲ್ಲಿ ಕಲರ್ಫುಲ್ ಆಗಿ ಕಾಣಿಸೋ ವಸ್ತುನ ತಗೊಂಡು ನಾವು ನನ್ನ ಕೊರತೆನ ನೀಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀವಲ್ವಾ. ಇವತ್ತು ವಿತ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ ಮೇಡಮು ಏನ್ ಈ ಗಮೀಸ್ ಅಂತ ಹೇಳಿ. ಬನ್ನಿ ಮೇಡಮ್ನ ಮಾತಾಡೋಣ, ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ನಿಮ್ ಬಗ್ಗೆ ಹೇಳಿ, ನೀವು ಮೂಲತಃ ಎಲ್ಲಿಯವರು ಅಂಡ್ ನಿಮ್ ಕ್ವಾಲಿಫಿಕೇಶನ್.
ಸೊ ನಮ್ಮ ನಮ್ಮ ಹೆಸರು ಡಾಕ್ಟರ್ ಶ್ರೀಲಕ್ಷ್ಮಿ ಅಂತ. I am more of a researcher. Research ನೀವು ಹೇಳ್ತೆ ನಮಗೆ ಅದು ಈಸಿ ಆಗತ್ತೆ. ಅದು ಆ ರಿಸರ್ಚ್ ತಗೊಂಡು ಹೆಂಗೆ ಕಮರ್ಷಿಯಲೈಸೇಷನ್ ಮಾಡಬೇಕು ಅದು ಮನಸ್ಸಿನಲ್ಲಿ ಸುಮಾರು ವರ್ಷನಿಂದ ಇತ್ತು. Second thing, just jokes apart, actually ನಮ್ಮ ಅಪ್ಪ ಅಮ್ಮ ಅವರು they have been professors of chemistry and history. I got married into a family, ಅವರು scientist in C F T R I and D F R I, ಅತ್ತ ಮಾವ ಸೈಂಟಿಸ್ಟ್.
ಅತ್ತೆ ಮಾವ scientist. Okay.
ಸೊ ಎಲ್ಲ ಕಡೆ ನೋಡುತ್ತೆ ಸರಸ್ವತಿನ ಸರಸ್ವತಿ ಕಾಣ್ತಾ ಇದೆ, ಬಟ್ ಹೆಸರು ಏನು ಹಾಕಿದ್ದಾರೆ ಅಂದ್ರೆ ಶ್ರೀಲಕ್ಷ್ಮಿ ಅಂತ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಏನೋ ಆ ಹೆಸರುಕ್ಕೆ ಬೆಳಕು ಕೊಡಬೇಕು, ಅದಕ್ಕೋಸ್ಕರ ಎಂಟರ್ಪ್ರಿನರ್ಶಿಪ್ ನಲ್ಲಿ ಬಂದಿದ್ದೀವಿ, to be truthful.
Yeah.
Second thing ಏನಂದ್ರೆ, ಎಲ್ಲರ ಜನ ಸೈಂಟಿಸ್ಟ್ ಆಗುವಾಗ ಅವ್ರಿಗೆಲ್ಲ ಸೈನ್ಸ್ ತಗೊಂಡು ಪಬ್ಲಿಷ್ ಮಾಡ್ತಾ ಇದ್ರು. ಆ ಪಬ್ಲಿಷ್ ಮಾಡಿದ್ಮೇಲೆ ಯಾರು ಬೇರೆ ಅವ್ರ ಕಡೆ ನಾವು ನೋಡಬೇಕು for taking it to making a product actually ಜನಕ್ಕೆ ಯೂಸ್ಫುಲ್ ಆಗಬೇಕು. ಅದು ಏನಂದ್ರೆ for that somebody I have to look up to. ಅದು ಎಲ್ಲ ನೋಡಿಕೊಂಡು I thought that okay, why don't I come into this area. P H D ಕೆಮಿಸ್ಟ್ರಿನಲ್ಲಿ ಮಾಡಿದ್ದೀವಿ. ಆಮೇಲೆ ಪೋಸ್ಟ್ ಡಾಕ್ ಎಲ್ಲಿ I S C Indian Institute of ಸೈನ್ಸ್ನಲ್ಲಿ ಮಾಡಿದ್ದೀವಿ ಬ್ಯಾಂಗ್ಳೂರ್. And then I went off to Canada. ಕೆನಡಾನಲ್ಲಿ nearly fourteen years as a research scientist I work with Pfizer in their cardiovascular division. ಅವಾಗ ಎಂ ಬಿ ಎ ಮಾಡಿದ್ದೀವಿ, and that M B A brought me to getting into business. Two thousand ನೈನಲ್ಲಿ start ಮಾಡಿದ್ದೀವಿ ಗಾಯತ್ರಿ ಅವರೇ. And then by the time two thousand eleven is when I started into products.
Okay.
And hard ಅವಾಗನೇ hard core actually science. I was working in a area of gut health.
Sorry to interrupt ma'am. Madam research ಮಾಡ್ತಾ ಮಾಡ್ತಾ ಇದನ್ನ ಜನರಿಗೆ ತಲುಪಿಸ್ಬೇಕು, ತಿಳಿಸ್ಬೇಕು ಅಂತ ಅನ್ಕೊಂಡ್ರಂತೆ. ಅವಾಗ ಮೇಡಮ್ ಈಗ ಅನ್ಸ್ತಂತೆ, ಏನು ಪ್ರಾಡಕ್ಟೇ ಇಲ್ಲದೆ ನಾನು ಹೆಂಗೆ ಜನರಿಗೆ ಯಾವ ರೀತಿ ಇದನ್ನ ನಾನು ಅರ್ಥ ಮಾಡಿಸ್ಬೇಕು ಅಥವಾ ಯಾವ ರೀತಿ ನಾನು ರೀಚ್ ಆಗ್ಬೇಕು ಅಂದಾಗ ಹುಟ್ಕೊಂಡಿದ್ದು. Yes ma'am.
Yeah, absolutely. So initially start ಮಾಡುವಾಗ ನಾವು because gut health ಅದು ಇವಾಗ ನೀವು ಇನ್ಸ್ಟಾಗ್ರಾಮ್ ನೋಡ್ತೆ, ಯೂಟ್ಯೂಬ್ ನೋಡ್ತೆ, ಎಲ್ಲರ ಜನ ಗಟ್ ಗುರು ಇದ್ದಾರೆ. ಬಟ್ ಆಕ್ಚುಲಿ ಗಟ್ ಹೆಲ್ತ್ ಅಂದ್ರೆ it is from your mouth all the way to your lower part of the body.
Yes.
ಅದು ಈ ಗಟ್ನಲ್ಲಿ there are something called good bacterias.
ಇವಾಗ ತನಕ ಬ್ಯಾಕ್ಟೀರಿಯಾ ಅಂದ್ರೆ ಏನಿತ್ತು ನಮಗೋಸ್ಕರ, ಆ ಹಾರ್ಪಿಕ್ ಆ್ಯಡೇ ನೋಡಿದ್ದೀನಿ, where you say that one bacteria is left out, right?
ಹೌದು.
Bacteria ಅಂದ್ರೆ you bad bacteria, bad thing ಅಂತ.
ಎಸ್.
ಬಟ್ ಆಕ್ಚುಲಿ ನಿಮ್ಮ ಬಾಡಿ ಒಳಗಡೆ because of your mother you have set of good bacteria which makes the first line of defence for your body. ನಿಮಗೆ ನೀವು ಹೇಳ್ತೀರಲ್ವಾ, ಥ್ರೂ ಕೋವಿಡ್ ನೀವು ಹೇಳಿದ್ದೀರಲ್ವಾ, I have good immunity, ಅದಕ್ಕೋಸ್ಕರ ಕೋವಿಡ್ ಆಗಿಲ್ಲ.
ಹೌದು.
ನೀವು ಅದು you take you know pride in that.
ಹೌದು. S. S.
ಅದು ಪ್ರೈಡ್ ತಗೊಳಕ್ಕೆ ಆ ಗುಡ್ ಬ್ಯಾಕ್ಟೀರಿಯಾ is responsible. ಆ ಗುಡ್ ಬ್ಯಾಕ್ಟೀರಿಯಾ ಎಲ್ಲಿನಿಂದ ಬಂದಿದೆ? ನಿಮ್ಮ ಅಮ್ಮ ಕೊಟ್ಟರು ನಿಮಗೆ. When nine months she kept you inside and then she gave you birth, plus the first milk, that lactation six months ಏನು ಕೊಟ್ರಿ.
ಹ್ಮ್.
ಬಟ್ ಇವಾಗ ಸಡನ್ಲಿ ಬ್ಯಾಕ್ಟೀರಿಯಾ ಬಗ್ಗೆ ಎಲ್ಲರ ಜನ ಯಾಕೆ ಮಾತಾಡ್ತಾ ಇದ್ದಾರೆ, ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ, ನಾವು ಊಟ ಏನು ಮಾಡ್ತಾ ಇದ್ವಿ ಅದು ಫಾರ್ಟಿ ಪರ್ಸೆಂಟ್ ಲೆಸ್ ನ್ಯೂಟ್ರಿಷನಲ್ ಆಗಿದೆ.
ಹ್ಮ್.
ಯಾಕೆ ಅಂದರೆ ನಾವು ಫರ್ಟಿಲೈಸರ್ಸ್ ಯೂಸ್ ಮಾಡ್ತಾ ಇದ್ವಿ, Insecticide use ಮಾಡಿದ್ವಿ, ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಾ ಇದ್ವಿ, ಜಿ ಎಮ್ ಒ ಮಾಡ್ತಾ ಇದ್ವಿ, ಇದು ಅದು ಎಲ್ಲ ಸೇರಿಸಿ ಗೊತ್ತಿಲ್ಲ ಅಸಲು ಏನು ತಿಂತಾ ಇದ್ವಿ.
Yes. Pesticides,
ಕೇಳಕ್ಕೆ ನಾವು ಹೇಳ್ಬೋದು that we are eating organic, ಇಲ್ಲ ರೀ ನಮ್ಮ ಮನೆಯಲ್ಲಿ ಬೆಳೀತಾ ಇದ್ದೀನಿ, ಅದು ತಿಂತಾ ಇದ್ದೀನಿ, ಬಟ್ ಅದಕ್ಕೆ ಏನೂ ಉಪಯೋಗ ಇಲ್ಲ.
organic.
Because ಪಕ್ಕ ಅವರು ಸಪೋಸ್ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಆ ಏರ್ ಜೊತೆ ಈ ಕೆಮಿಕಲ್ಸ್ ನಿಮ್ಮ ಲ್ಯಾಂಡ್ಗೆನೆ ಬರುತ್ತೆ, ಇಲ್ಲ ಅಂದರೆ ನೀರಿನಲ್ಲಿ ಕೆಮಿಕಲ್ಸ್ ಬರುತ್ತೆ.
ಬರುತ್ತೆ.
ಸೊ ಹಾಗೆ ನಿಮ್ಮ food ಟೇಬಲೇ ಸ್ಪಾಯಿಲ್ ಆಗಿದೆ. ಆ food ಟೇಬಲ್ ಸ್ಪಾಯಿಲ್ ಆದಮೇಲೆ ಈ ಒಳ್ಳೆ ಬ್ಯಾಕ್ಟೀರಿಯಾಸ್ ನಿಮ್ಮ ಇಂಟೆಸ್ಟೈನ್ನಲ್ಲಿ ಏನಿದೆಯೋ ಅದು ಸ್ಲೋಲಿ ಕಮ್ಮಿ ಆಗ್ತಾ ಇದ್ದಾರೆ. Second thing, kids, not kids, ನಾವೇ ಬ್ರೆಡ್ಸ್, ಆಮೇಲೆ ಪಾಸ್ತಾಸ್, ಆಮೇಲೆ ನಿಮ್ಮದು ಪಿಜ್ಜಾಸ್, ಕೋಕ್ಸ್, ಫ್ರೈಸ್, ಅದು ಎಲ್ಲ they are all nice to taste, but actually ಅದು ತಿಂದಮೇಲೆ ಈ ಬ್ಯಾಕ್ಟೀರಿಯಾಕ್ಕೆ ಏನು ಸಿಗಲ್ಲ ತಿನ್ನೋಕ್ಕೆ.
ಎಸ್.
So this is the reason why suddenly gut health is becoming very problem. Every second person, Gayatri ಅವರೇ, ನೀವು ಮಾತಾಡಿ ಅವ್ರು ಹೇಳ್ತಾರೆ ಆಸಿಡಿಟಿ ಇದೆ, ರಿಫ್ಲಕ್ಸ್ ಇದೆ, ತೊಂದರೆ ಆಗ್ತಾ ಇದೆ, ನಿದ್ರೆ ಬರ್ತಾ ಇಲ್ಲ, ಸ್ಕಿನ್ ಚೆನ್ನಾಗಿಲ್ಲ, ಇಮ್ಯುನಿಟಿ ಕಮ್ಮಿ ಆಗಿದೆ, ನಮಗೆ ಹೇರ್ ಫಾಲ್ ಆಗ್ತಾ ಇದೆ.
ಹಾ, ಎಸ್. Hair fall.
ಒಂದು ಇಲ್ಲ, ಪದೇ ಪದೇ ಅದೇ ನಾವು ನೋಡ್ತಾ ಇದ್ದೀನಿ ಎಲ್ಲ ಕಡೆ that people are getting more and more into trouble. But every single thing starts from your gut. ಹಾಗೆ ಆ ರಿಸರ್ಚ್ನಲ್ಲಿ two thousand nine two thousand ಲೆವೆನ್ನಿಂದ start ಮಾಡಿದ್ವಿ ಕೆಲಸ ಮಾಡೋಕ್ಕೆ. Again as a researcher I was doing, I did not make products ಅವಾಗ. So we made something called probiotic. ಈ ಪ್ರೋಬಯೋಟಿಕ್ ಗಮೀಸ್ ಫಾರ್ಮ್ಯಾಟ್ನಲ್ಲಿ ಬರೋಕ್ಕೆ ಏನಿದೆಯೋ ಅಂದರೆ, ಮೊಸರು ತಗೊಂಡು ನೀವು ಟೇಬಲ್ ಮೇಲೆ ಇಡಿ, ಟೂ ಡೇಸ್ ಮೊಸರು ಹಾಳಾಗತ್ತೆ, you will make. So ಇದು ಪ್ರೋಬಯೋಟಿಕ್ಸ್ ಆವಾಗ ನಾವು ಜೆಲ್ಲಿ ನನ್ ಥರ ಮಾಡಬೇಕು ಅಂದರೆ ಈ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಮಗೆ ಟೂ ಹಂಡ್ರೆಡ್ ಟೆನ್ ಡಿಗ್ರೀಸ್ ತನಕ ಹೀಟ್ ಮಾಡಬೇಕು.
ಇದು ಒಳಗಡೆ ನಾವು ಪ್ರೋಬಯೋಟಿಕ್ ಹಾಕಬೇಕು ಅಂದರೆ that is not even stable at room temperature.
Correct.
ಮೊಸರು ಎರಡು ದಿವಸ ನೀವು ಇದು ಮೇಲೆ ಇಟ್ಟಿದ್ದೀರಾ ಅಂದರೆ ಅದು ಹಾಳಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಿದ್ದೀವಿ, ಆ ಬ್ಯಾಕ್ಟೀರಿಯಾಸ್ ಐಸೋಲೇಟ್ ಮಾಡಿಕೊಂಡು ಅದಕ್ಕೆ naturally without genetically modified.
See, common ಪೀಪಲ್ಗೆ ಇದು ಮೋಸ್ಟ್ಲಿ ಅರ್ಥ ಆಗಲ್ಲ. ನಾ ಒಂದು ವಿಚಾರ ಹೇಳ್ತೀನಿ, ಮನುಷ್ಯನ ದೇಹಕ್ಕೆ ಒಳ್ಳೆ ಬ್ಯಾಕ್ಟೀರಿಯಾ ತುಂಬಾನೇ ಇಂಪಾರ್ಟೆಂಟು. ಆ ಒಳ್ಳೆ ಬ್ಯಾಕ್ಟೀರಿಯಾ ಎಲ್ಲಿರುತ್ತೆ, ಹೇಗಿರುತ್ತೆ? ಎಕ್ಸಾಂಪಲ್, ರಾತ್ರಿ ಬ್ರಷ್ ಮಾಡಿ ಮಲಗಿದ್ರೆ ಬೆಳಗ್ಗೆ ನಾವು ಬಾಯಿನ ತೊಳೆಯೋಕ್ ಮುಂಚೆನೆ ನೀರು ಕುಡಿತೀವಿ, ಯಾಕಂದ್ರೆ ಬಾಯಲ್ಲಿ ನಮಗೆ ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ರೈಟ್ ಮ್ಯಾಮ್?
ಹೌದು
ಆ್ಯಂಡ್ ನಮ್ಮ ಗಟ್ ಹೆಲ್ತ್ ಅಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೆ ನಮ್ಮ ನಮ್ಮದೇ ಆದ ಒಂದು ಒಳ್ಳೆಯ ಬ್ಯಾಕ್ಟೀರಿಯಾಸ್ ಬೇಕಾಗುತ್ತೆ. ನಾವೇನ್ ತಿಂತೀವೋ ಅದನ್ನ ಡೈಜೆಷನ್ ಮಾಡೋಕ್ಕೂ ಕೂಡ ಒಳ್ಳೆ ಬ್ಯಾಕ್ಟೀರಿಯಾ ಬೇಕಾಗುತ್ತೆ. ಪ್ರೋಬಯೋಟಿಕ್ಸ್ ಅಂತ ಅಂದ್ರೆ ಏನಂದ್ರೆ, ಎಕ್ಸಾಂಪಲ್ ಮೊಸರಿನಲ್ಲಿ ಪ್ರೋಬಯೋಟಿಕ್ಸ್ ಇರುತ್ತೆ, ಅದಕ್ಕೆ ಪ್ರತಿನಿತ್ಯ ಮೊಸರು ಬಳಸಿ ಅಂತ ನಾವು ಹೇಳ್ತೀವಿ. ಮೊಸರನ್ನ ಮೇಡಮ್ ಹೇಳ್ತಾ ಇದಾರೆ, ಎರಡು ದಿನ ನಾವು ಕಟ್ಟೆ ಮೇಲೆ ಇಟ್ಟು ಹಂಗೆ ಬಿಟ್ರೆ, ಗ್ಯಾಸ್ ಸ್ಟೋವ್ ಹತ್ರ ಇಟ್ಟು ಬಿಟ್ರೆ ಕೆಟ್ಟೋಗಿರ್ತದೆ, ಎರಡು ದಿನ ಕೆಟ್ಟೋಗುತ್ತೆ, ಹುಳಿಯಾಗಿ ಫುಲ್ ಮೇಲೆಲ್ಲ ಫಂಗಸ್ ಬಂದು ಕೆಟ್ಟೋಗುತ್ತೆ. ಅದೇ ಫ್ರಿಜ್ಜಲ್ಲಿ ಇಟ್ರೆ ಚೆನ್ನಾಗಿರುತ್ತೆ. ಮೇಡಮ್ ಏನ್ ಯೋಚನೆ ಮಾಡಿದ್ರು, ಈ ಪ್ರೋಬಯೋಟಿಕ್ಸ್ನ ಮೊಸರಲ್ಲಿ ಕಡಿಮೆ ಅಂಶ ಸಿಗುತ್ತೆ ನಮ್ಗೆ, ನಮ್ಮ ದೇಹಕ್ಕೆ ಬೇಕಾಗಿರೋದು ಅಷ್ಟು ಪೂರ್ತಿಯಾಗಿ ಒಂದು ದಿನ ತಿನ್ನೋ ಮೊಸರಲ್ಲಿ ಸಿಗಲ್ಲ. ಇದನ್ನ ನಮಗೆ ಹೇಗೆ ತಲುಪಿಸ್ಬೇಕು ಅಂತ ಹೇಳಿ ಆ ಬ್ಯಾಕ್ಟೀರಿಯಾ ನಾವು ಬಿಸಿ ಮಾಡೋ ಅಡ್ಗೆಯಲ್ಲಿ ಹಾಕಿದ್ರೂ ಕೂಡ ಆ ಬ್ಯಾಕ್ಟೀರಿಯಾ ಬದುಕಿರ್ಬೇಕು, ಆ ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಹೋಗಿ ಗಟ್ ಹೆಲ್ತ್ ನ ಇಂಪ್ರೂವ್ ಮಾಡಬೇಕು. ಆ ತರ ಒಂದು ಪ್ರೋಬಯೋಟಿಕ್ ನ ಮೇಡಮ್ ರಿಸರ್ಚ್ ಮಾಡಿ ಕಂಡುಹಿಡಿದಿದ್ದಾರೆ. Am I right ma'am?
ಹೌದು, Absolutely right. So ಅದು ನಾವು ಸ್ಟೇಬಿಲೈಸ್ ಮಾಡಿದ್ದೀವಿ ಟೂ ಹಂಡ್ರೆಡ್ ಡಿಗ್ರಿ ತನಕ.
Okay.
So ಅದಕ್ಕೋಸ್ಕರ ನೀವು ಹೆಂಗೆ ನೀವು ಯೂಸ್ ಮಾಡ್ಬೇಕು, ನೀವು ಬ್ರೆಡ್ನಲ್ಲಿ ಹಾಕ್ಬೋದು, ಕಪ್ ಕೇಕ್ನಲ್ಲಿ ಹಾಕ್ಬೋದು, ನಿಮ್ಮ ಚಾಕ್ಲೇಟ್ಸ್ನಲ್ಲಿ ಹಾಕ್ಬೋದು.
Hmm.
ನಾವು ಈ ಥರ ತಗೊಂಡು ಬಂದಿದ್ದೀವಿ as a product.
Because it's sweet. How about diabetic patients?
It is ಇದು ಹಾಂ. ಸೊ ಈ ಈ ಗಮೀಸ್ ನಾವು ಮಾಡುವಾಗ we make it out of vegetarian source. ಪರಂಗಿನಿ ಇರುತ್ತೆ ಅಲ್ವಾ, ಪರಂಗಿನಿನಲ್ಲಿ ಪೆಕ್ಟಿನ್ ಅಂತ ಇರುತ್ತೆ.
ಹೌದು. ಹೌದು.
ಸೊ ಆ ಪೆಕ್ಟಿನ್ ತಗೊಂಡು ನಾವು ಅದರಲ್ಲಿ ಈ ಬ್ಯಾಕ್ಟೀರಿಯಾಸ್ ಹಾಕ್ತೀವಿ, ಇನ್ಫ್ಯೂಸ್ ಮಾಡ್ತೀವಿ, ಆಯ್ತಾ?
ಹ್ಮ್ ಹ್ಮ್
ಬಟ್ ಆ pectin is known for delay for delaying your absorption of sugar.
I know, I know, yeah.
So ಹಾಗೆ ನಿಮಗೆ ಡಯಾಬಿಟಿಕ್ ಪಾಪ್ಯುಲೇಷನ್ ಅವ್ರು ತಿನ್ನಿಸ್ ತಿನ್ಸಿದ್ದಾರೆ ಅಂದರೆ they don't have the spike in sugar. So in every body ಇಲ್ಲ ಅಂದ್ರೆ ನಮಗೆ ಈ ಗ್ರೀನ್ ಡಾಟ್ ಸಿಗಲ್ಲ ರೀ.
Every bottle has that pectin. Okay, okay. <laughs> ನೋಡಿ, I never knew this.
ಸೊ ನಾವು green
I thought this is vegetarian.
ನಾ it is because vegetarian ಅಂದ್ರೆ ವೀಗನ್ ಇದೆ ಆಕ್ಚುಲಿ.
Vegan ಇದೆ ಅಂತ.
ಸೊ ಅದಕ್ಕೋಸ್ಕರ ಈ ಗ್ರೀನ್ ಡಾಟ್ ಸಿಗಲ್ಲ.
ಓಕೆ. ಅಂಡ್ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಿಮ್ಗೆ ಗ್ರೀನ್ ಡಾಟ್ ಕಾಣಿಸುತ್ತೆ. ನಾನು ಝೂಮ್ ಮಾಡಿ ತೋರಿಸ್ತೀನಿ ಆಮೇಲೆ, ಒಂದು ಬಾಟಲ್ ತೋರಿಸ್ತೀನಿ ಆಮೇಲೆ. ಗ್ರೀನ್ ಡಾಟ್ ಇರೋದ್ರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ವೀಗನ್ ಅಂಡ್ ಅದರಲ್ಲಿ ಯಾವುದೇ ರೀತಿ ಬೇರೆ ರೀತಿ ಕೆಮಿಕಲ್ಸ್ನ ಯೂಸ್ ಮಾಡಿಲ್ಲ ಅನ್ನೋದು ಅದು ಸಾಕ್ಷಿ.
ಇಲ್ಲ ಅಂದ್ರೆ ಎಫ್ ಎಸ್ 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 ಅದು ಗ್ರೀನ್ ಡಾಟ್ ಕೊಡಲ್ಲ ನಮಗೆ.
ಅಪ್ರೂವ್ ಆಗಲ್ಲ. Okay.
So that is how it is, and that's why with sugar patient also ಅವ್ರು ತಗೊಂಡಿದ್ದಾರೆ ಅಂದ್ರೆ ಏನೂ ಆಗಲ್ಲ. ಪ್ಲಸ್ Each gummy is only four grams.
Okay
ಇದನ್ನಲ್ಲಿ ನಾವು ಎಕ್ಸ್ಟ್ರಾ ಆ್ಯಡೆಡ್ ಶುಗರ್ ಮಾತ್ರ ಏಯ್ಟ್ ಹಂಡ್ರೆಡ್ ಮಿಲಿಗ್ರಾಮ್ಸ್ ಇರುತ್ತೆ. ಒನ್ ಗ್ರಾಮ್ನೇ ಹಾಕಲ್ಲ.
okay hmm
ನಿಮ್ಮ ಬಾಡಿಗೆ ಮಾಮೂಲಿ every day for your body to run you need twelve grams.
yes glucose, yes,
So ಅದಕ್ಕೋಸ್ಕರ even that one gummy a day will not bring anything to you as even as a diabetic population. But ಏನೋ ನಿಮಗೆ ತೊಂದರೆ ಇದೆ, some people they don't like sugar, not because sugar patients ಇದ್ದಾರೆ, but they don't like sugars.
sugar,
So ಅವ್ರಿಗೋಸ್ಕರ I make it sugar free also. But ಅದು ಎಲ್ಲ it's only on demand. I mean, if I get an order, I make it. ಇಲ್ಲ ಅಂದರೆ ಮಾಮೂಲು ಜನಕ್ಕೆ we are not we don't make it.
ಕೇಳಿಸ್ಕೊಳ್ಳಿ,
We general have
negligible amount of sugar ಇರೋದ್ರಿಂದ ಎಲ್ಲರೂ ತಗೋಬಹುದು. ಇವನ್ ಡಯಾಬಿಟಿಕ್ ಪೇಷಂಟ್ಸ್ಗೂ ಇದು ಅಷ್ಟು ಸ್ಪೈಕ್ ಆಗಲ್ಲ, ಶುಗರ್ ಸ್ಪೈಕ್ ಆಗಲ್ಲ. ಯಾಕಂದ್ರೆ ಪೆಕ್ಟಿನ್, ಪಪ್ಪಾಯ ಹಣ್ಣು, ಅವ್ರ ಪರಂಗಿ ಹಣ್ಣು ಅಂದ್ರೆ ಪಪ್ಪಾಯದಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಯೂಶಲಿ ನಾವು ಕೊಡೋದು ಪಪ್ಪಾಯ ಕೊಡ್ತೀವಿ. ಆ ಪೆಕ್ಟಿನ್ನ ತೆಗೆದು ಇದೆಲ್ಲ ಹಾಕಿ ಆ ಸ್ವೀಟ್ನೆಸ್ ಬರುವ ತರ ಮಾಡಿದ್ದಾರೆ. ಈ ಪ್ರೊಬಯೋಟಿಕ್ನ ಯಾವ ರೀತಿ ತಗೋಬೇಕು, ಆಮೇಲೆ ಯಾವ ಏಜ್ನವ್ರು ತಗೋಬೇಕು, ಎಲ್ಲರೂ ತಗೋಬೋದಾ, ಇದೊಂಚೂರು ಕೇಳ್ಕೊಂಬೇಡ. ಯಾಕೆ ತಗೋಬೇಕು? Ma'am, just you told about acidity, gastritis, constipation problem, ನನ್ನ ಏನು ತಿಂದ್ರು ಜೀರ್ಣ ಆಗ್ತಿಲ್ಲ, ಹೊಟ್ಟೆ ಉಬ್ಬರಿಸ್ದಂಗೆ ಆಗಿದೆ, ಇದೆಲ್ಲ ಮೇನ್ ಪ್ರಾಬ್ಲಮ್. ಹೊಟ್ಟೆ ಅನ್ನೋ ಒಂದು ಮೆಷಿನ್ ಸರಿ ಇದ್ರೆ ಇಡೀ ದೇಹದ ಎಲ್ಲ ಭಾಗ ಚೆನ್ನಾಗಿರುತ್ತೆ. ಈವನ್ ಮೆಂಟಲಿ ನಾವು ಚೆನ್ನಾಗಿರ್ತೀವಿ. ಹೊಟ್ಟೆ ಕೆಟ್ಟರೆ ನಮ್ಮ ಮನಸ್ಸು ಸರಿ ಇರಲ್ಲ, ಮೈಂಡು ಚೆನ್ನಾಗಿರಲ್ಲ, ಹಾಗೆ ದೇಹದಲ್ಲಿ ಎಲ್ಲ ಕಾಯಿಲೆ ಬರೋದು ಊಟದಿಂದ ಅಥವಾ ಹೊಟ್ಟೆಯಿಂದ. ಸೊ ಆ ಹೊಟ್ಟೆ ರಿಪೇರಿ ಆಗಬೇಕು ಅಂದ್ರೆ ನಾವು ಈ ಪ್ರೋಬಯೋಟಿಕ್ನ ತಗೋಬೇಕಾಗುತ್ತೆ. And ma'am, you you can add on this.
ಅಂದ್ರೆ ನಿಮ್ಮ gut is the only organ, Gayatri, which is connected to your brain.
Brain
Simple example ಕೇಳಲ, ಕಾನ್ಸ್ಟಿಪೇಷನ್ ಇರಲಿ, ಡೈರಿಯಾ ಇರಲಿ, ಆ ದಿವಸ ನಿಮ್ಮ ಪ್ರೊಡಕ್ಟಿವಿಟಿ ಕಮ್ಮಿ ಇರುತ್ತೆ, ರೈಟ್?
ಕಮ್ಮಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್.
ನಿಮಗೆ ಏನೋ ಟೆನ್ಷನ್ ಇದೆ, ಮಕ್ಕಳು ಓದ್ತಾ ಇಲ್ಲ, ಇಲ್ಲಾಂದ್ರೆ ನಮಗೆ ಏನೋ ಬೇರೆ ಟೆನ್ಷನ್ ಇದೆ, ಆ ದಿವಸ ಆ ದಿವಸ ನೀವು ಊಟ ಮಾಡೋಕ್ಕೆ ನಿಮಗೆ ಇಷ್ಟಪಡಲ್ಲ, ಇಲ್ಲ ಅಂದರೆ ಬಿಂಜ್ ಈಟಿಂಗ್ ಮಾಡ್ತೀವಿ.
ಎಸ್, ಹೌದು ಹೌದು,
So gut and brain are the organs which are connected to each other. One hundredth of a nano second ನೀವು your gut is talking to your brain.
S
ಆ ಹ್ಯಾಪಿ ಕೆಮಿಕಲ್ಸ್ ಇರ್ತಾ ಇರುತ್ತೆ, ಸೆರೋಟಿನಿನ್, ಡೋಪಾಮಿನ್, ಅಟ್ಲೀಸ್ಟ್ ಆ ಹೆಸರು ನಿಮಗೆ ಗೊತ್ತು.
ಎಸ್
ಆ serotonin, dopamine is made in your stomach, it is not made in your head. So ಅದಕ್ಕೋಸ್ಕರ what you eat is what you are. ಇವಾಗ ಗಾಯತ್ರಿ ಈ ಥರ ಮಾತಾಡ್ತಾ ಇದ್ದಾರೆ, ಈ ಥರ actually as a person known ಇದ್ದಾರೆ ಅಂದರೆ that is because of the food that Gayatri is eating.
S, True,
ನಮ್ಮ ಅಜ್ಜಿ ಯಾವಾಗಲೂ ಕೇಳ್ತಾ ಇದ್ರು ಇದು, you are you what you eat. ಅವಾಗ ಅರ್ಥನೇ ಆಗ್ತಾ ಇರಲಿಲ್ಲ, ಏನೋ ನಾನ್ ವೆಜ್ ವೆಜ್ ಬಗ್ಗೆ ಮಾತಾಡ್ತಾವ್ರೆ ಅಂತ. But actually it was not non veg and veg, she couldn't explain. ಅವ್ರ ಏಜ್ನಲ್ಲಿ ಆ ಟೈಮ್ಗೆ ಅವ್ರಿಗೆ ಸೈನ್ಸ್ ಹೆಂಗೆ ಕೇಳಬೇಕು ಅದು ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಹ್ಮ್
But they were the people, ಅವ್ರು ಏನೇನು ಹೇಳಿದ್ದಾರೆ, ಅವ್ರು ಏನೇನು ಯಾವ ಟೈಮ್ಗೆ ಯಾವ ಹಣ್ಣು ತಿನ್ನಬೇಕು, ಹೆಂಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಅದು ಎಲ್ಲ ಗ್ಯಾಪ್ಸ್ತೀರಾ ಅಂದರೆ ಆ್ಯಕ್ಚುಲಿ ನಿಮ್ಮ ಹೆಲ್ತ್ ವಾಪಸ್ ನಾರ್ಮಲ್ ಆಗುತ್ತೆ.
ಟ್ರೂ,
because ಅವ್ರಿಗೆ ಸೈನ್ಸ್ ಅಂತ ಗೊತ್ತಿರಲಿಲ್ಲ, but they knew what is it that works, what is it that doesn't work. So ಈ ರಿಸರ್ಚ್ ಮಾಡುವಾಗ ನಮಗೆ ಅರ್ಥ ಆಗಿದೆ that actually these are the good bacterias because of which used to say like that. But ಕೇಳುವಾಗ ಎಲ್ಲರ ಜನ ಕೇಳ್ತಾರೆ, ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಜ್ಜಿ ಅಂದ್ರೆ ಎಂದೋ ಜಾಸ್ತಿ ಈಸಿಲಿ ಮಾತಾಡ್ಬೋದು. ಸೊ we simply ಸೆ ನಮ್ಮ ನಮ್ಮ ಕಡೆ ಹೆಂಗೆ ಆಗೋದು, ಹಿಂಗೆ ಆಗೋದು, ಆ ಥರ. But then these are some of the things that we need to learn from.
Yes, ಇವಾಗ ಮೇಡಮ್ ಹೇಳಿದ್ರು, ಸೊ ಊಟದಲ್ಲಿ ತಿದ್ಕೋಬಹುದು ನಾವು. ಸೊ ನೀವು ಈಗ ಪ್ರಶ್ನೆ ಕೇಳ್ಬೋದು, ಪ್ರೋಬಯೋಟಿಕ್ ನಾವು ಊಟದಲ್ಲೇ ತಗೋಬೋದಲ್ವಾ, ಮತ್ತೆ ಎಕ್ಸ್ಟ್ರಾ ಇದ್ಯಾಕೆ ತಗೋಬೇಕು ಅಂದ್ರೆ ಇವತ್ತಿನ ಊಟ ಆ ತರ ಇದೆ. ಎಲ್ಲ ಕೆಮಿಕಲ್ಸ್, ಪೆಸ್ಟಿಸೈಡ್ಸ್, ಎಲ್ಲಾ ರೀತಿಯ ಒಂದು ಇನ್ಸೆಕ್ಟಿಸೈಡ್ಸ್ ಪ್ರತಿಯೊಂದು ಆಡ್ ಆನ್ ಆಗ್ಬಿಟ್ಟು ನಾವು ತಿಂತಿರೋ ಒಂದು ಆಹಾರ ಎಷ್ಟು ಕಲುಷಿತವಾಗಿದೆ ಅಂದ್ರೆ ನಮ್ಗೆ ಅದನ್ನ ತಿದ್ಕೊಳ್ಳೋಕೆ ಏನಾದ್ರು ಒಂದು ಎಕ್ಸ್ಟ್ರಾ ಬೇಕು. ಇದು ಯಾವುದೋ ಒಂದು ಕೆಮಿಕಲ್ ಅಥವಾ ಮೆಡಿಸನ್ ಅಲ್ಲ, ಇದು ನಮ್ಮ ದೇಹಕ್ಕೆ ಒಂದೊಂದು ಭಾಗಕ್ಕೂ ಬೇಕಾಗಿರೋದನ್ನ ಇವರು ಒಂದು ಚಾಕ್ಲೇಟ್, ಒಂದು ಜೆಲ್ಲಿ ರೂಪದಲ್ಲಿ ತಂದಿರೋದು. ಮ್ಯಾಮ್, ಒಂದು ಬಾಟಲ್ ಅಲ್ಲಿ ಎಷ್ಟಿರುತ್ತೆ ಇವಾಗ ಎಕ್ಸಾಂಪಲ್ ಪ್ರೋಬಯೋಟಿಕ್
ಎಲ್ಲ ಬಾಟಲ್ಸ್ ಥರ್ಟಿ ಗಮೀಸ್ ಇದೆ ಒನ್ ಮಂತ್ಗೆ ದಿವಸ ಒಂದೇ ತಗೋಬೇಕು.
ಒನ್ ಮಂತಿಗೆ? ಯಾವ ಟೈಮಲ್ಲಿ ತಗೋಬೇಕು?
ಸೊ ಪ್ರೋಬಯೋಟಿಕ್ ಮಾತ್ರ ನಾವು ಅವ್ರ ಜನಕ್ಕೆ ಹೇಳ್ತೀನಿ that after food ತಗೋಬೇಕು.
After food, okay
ಯಾಕೆ ಅಂದ್ರೆ ಬಿಫೋರ್ food ನಿಮ್ಮ ಹೊಟ್ಟೆನಲ್ಲಿ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ ನೋಡಿ.
ಇರುತ್ತೆ. ಹ್ಮ್ S, Released.
So that is some acid is given into your body.
Hmm
ಆ ಆಸಿಡ್ ನಲ್ಲಿ if you are putting this probiotics ಅದನ್ನು ಸತ್ತೋಗುತ್ತೆ. So that's why eat it after food ಅಷ್ಟೇ.
food, okay.
So probiotic specially you need to take rest. ಬಾಕಿ ಎಲ್ಲ ಗಮೀಸ್ ನೀವು you can eat any time, but empty stomach not allowed.
Hmm not allowed, okay.
So ನೀವು ಗಮೀಸ್ ತಗೋತೀರಾ ಅಂದ್ರೆ ನೀವು, and the other part which is important, ಯಾಕೆ gummies, why this format?
Yes, that's what I said.
Capsules ಇದೆ ಅಲ್ವಾ ಬಜಾರ್, ಹಾಂ ಕ್ಯಾಪ್ಸೂಲ್ಸ್ ಇದೆ ಅಲ್ವಾ ಬಜಾರ್ನಲ್ಲಿ, ಸ್ಯಾಶೇಸ್ ಇದೆ ಇವಾಗ, ನೀವು ಟ್ಯಾಬ್ಲೆಟ್ಸ್ ಇದೆ, ಯಾಕೆ ಗಮೀಸ್ ಯಾಕೆ ತಿನ್ಬೇಕು?
ಹಾಂ ಹ್ಮ್ ಓ ಹಾಗೆ. ಎಸ್. ಹ್ಮ್
ಯಾಕೆ ತಿನ್ಬೇಕು ಅಂದರೆ ಕ್ಯಾಪ್ಸುಲ್ ಇರಲಿ, ಸ್ಯಾಶೆ ಇರಲಿ, ಇದು ಟ್ಯಾಬ್ಲೆಟ್ಸ್ ಇರಲಿ, ಅದು ಎಲ್ಲಕ್ಕೆ ನೀರು ಬೇಕು, ಗ್ಲಾಸ್ ಬೇಕು, ಒಂದು ಸ್ಟರರ್ ಬೇಕು, ಏನೋ ಅಕ್ಕಪಕ್ಕ ಎವ್ರಿಥಿಂಗ್ is there.
ಎಸ್.
ಇದು ನಿಮ್ಮ ಪಾಕೆಟ್ನಲ್ಲಿ ಹಾಕೊಂಡು ಹೋಗಿ ಯಾವಾಗ ನಿಮಗೆ ಜ್ಞಾಪಕ ಬರುತ್ತೆ ಆವಾಗ ತಗೋಬಹುದು.
ಹ್ಮ್
ನಂಬರ್ ಒನ್. ಸೆಕೆಂಡ್, ಇದು because it is made out of parangeni or papaya, the moment it goes in your mouth, your mouth enzyme starts to work.
Papaya. Yes.
So the digestion is more and the bio absorbability ಅಂತ ಹೇಳ್ತೀವಿ. ಅಂದ್ರೆ ಅದು ಎಷ್ಟು ಬೇಕೋ ಅಷ್ಟು ಫುಲ್ ಅಬ್ಸಾರ್ಬ್ ನಿಮ್ಮ ಬಾಯ್ ಬಾಡಿನಲ್ಲಿ ಆಗುತ್ತೆ. ಕ್ಯಾಪ್ಸುಲ್ ಇದೆ ಅಂದ್ರೆ ಹೊಟ್ಟೆನಲ್ಲಿ ಹೋದ್ಮೇಲೆ ಕ್ಯಾಪ್ಸುಲ್ ಓಪನ್ ಆಗಬೇಕು, ಟ್ಯಾಬ್ಲೆಟ್ ಇದೆ ಅಂದ್ರೆ ಅದು ಡಿಸಾಲ್ವ್ ಆಗಬೇಕು, ಸ್ಯಾಶೆ ಇದೆ ಅಂದ್ರೆ ಫಸ್ಟ್ ಹೋಗಬೇಕು, because powder ನೀವು ತಗೋತೀರಾ ಅಂದ್ರೆ ಅರ್ಧ ಇಲ್ಲೇ ಇರುತ್ತೆ.
Open ಆಗಬೇಕು. ಎಸ್. ಹ್ಮ್ ಹ್ಮ್
ಸೊ ಹಾಗೆ ನೀವು ಈ ಫಾರ್ಮ್ಯಾಟ್ ಯಾಕೆ ಮಾಡಿದ್ದೀವಿ ಅಂದ್ರೆ, in this format any of these gummies ಅವ್ರದ್ದು ಔಟ್ಪುಟ್ ಏನು ನೀವು whatever you are asking for ಅದು ಚೆನ್ನಾಗಿ ಬರ್ತಾ ಇದೆ. ಸೊ ಲಾಸ್ಟ್ ಟೂ ಇಯರ್ಸ್ನಿಂದ ಸೇಲ್ ಮಾಡ್ತಾ ಇದ್ದೀನಿ.
ಸೊ ಬೆಸ್ಟ್ ರಿಸಲ್ಟ್ಸ್ ಗೊತ್ತಾಗಬೇಕಂದ್ರೆ ಒನ್ ಮಂತ್ ತಗೋಬೇಕು.
ಒನ್ ಮಂತ್ ಮಿನಿಮಮ್ ತಗೋಬೇಕು, ಬಟ್ ಡಿಪೆಂಡಿಂಗ್ ಆನ್ ಏನು ಯಾವುದಕ್ಕೆ ತಗೋತಾ ಇದ್ದೀರಾ ಅದು ಹೇಳ್ಬೋದು ನಾವು.
ಹ್ಮ್ ಸೊ ಇವಾಗ ನೀವು ಇದನ್ನ ಮೀ ವೈಸ್ ಅಂತ ಮೇಡಮ್ ಮಾಡಿದ್ದಾರೆ. ಇದರ ಹೆಸರು, ಇವರ ಒಂದು ಈ ಬ್ರ್ಯಾಂಡಿನ ಹೆಸರು me wise, M E me wise ಅಂತ. ಸೊ ಮೀ ವೈಸ್ ಅಲ್ಲಿ ಏನೆಲ್ಲ ಇದೆ ಅಂತ ಮೇಡಮೇ ಹೇಳ್ಬಿಡ್ತಾರೆ, ಇವಾಗ ಕೇಳೋಣ.
Ma'am, you start from anywhere.
So next is biotin. ಇವಾಗ ನಮ್ ಎಲ್ಲಾರ್ಗೆ ಒಂದು ಬೇರೆ ಪ್ರಾಬ್ಲಮ್ ಬಂದಿದೆ ಆಫ್ಟರ್ ಕೋವಿಡ್.
Yes.
ಕೂದಲು ಹೋಗ್ತಾ ಇದೆ, you are having lot of hair loss, ಅರ್ಥ ಆಗ್ತಾ ಇಲ್ಲ ಇವತ್ತು ಸೊ ಅರ್ಥ ಆಗ್ತಾ ಇಲ್ಲ.
ಕೂದಲಿಗೆ ಬೇಕಾಗಿರೋದು ಬಯೋಟಿನ್.
Biotin is nothing but vitamin B seven.
B seven.
ಈಗ ಬಜಾರ್ನಲ್ಲಿ there are hundreds of competitors out there, and I am not against anybody, but ಯಾಕೆ ಅದು ಇದು ವರ್ಕ್ ಆಗತ್ತೆ ಅಂತ ನಾವು ಅಷ್ಟು ಕಾನ್ಫಿಡೆಂಟ್ಲಿ ಹೇಳಬೇಕು ಅಂದರೆ, I just put only biotin. ನಮಗೆ ಸುಮಾರು ಇಂಗ್ರೀಡಿಯೆಂಟ್ಸ್ ಒನ್ ಇದರಲ್ಲಿ ಹಾಕಬೇಕು, ಅದು ನ- ಇಷ್ಟನೇ ಇಲ್ಲ. ಯಾಕೆ ಅಂದರೆ ingredient also cross with each other.
Yes.
ಸುಮ್ಮನೆ ಹತ್ತು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಕೇಳ್ಬೋದು, ಓ ಇದರಲ್ಲಿ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಇದು ಇದೆ, ಅದು ಇದೆ, ಏನೋ ಆಮ್ಲ ಇದೆ, ಬಟ್ ಅದು ಎಲ್ಲ ಹೆಲ್ಪ್ ಆಗಲ್ಲ.
Hmm hmm okay.
ನಿಮ್ಗೆ ಏನ್ ಆಕ್ಚುಲಿ ಡೆಫಿಷಿಯನ್ಸಿ ಇದೆ, because of which ನೀವು ಬಯೋಟಿ ಇದು ಹೇರ್ ಫಾಲ್ ನೋಡ್ತಾ ಇದ್ವಿ, ಅದು ಮಾತ್ರ ಇರೋದು B seven, vitamin B seven. ಆ B seven thirty micrograms, that is all F S S A tells you to put it. ಮಾತ್ರ ಥರ್ಟಿ ಮೈಕ್ರೋಗ್ರಾಮ್ಸ್. ನೀವು ಬಾಟಲ್ಸ್ ಮೇಲೆ ನೋಡಿ, thousand micrograms, five hundred micrograms, ಯಾಕೆ ಎಷ್ಟು ಹಾಕ್ತಾರೆ ಅರ್ಥ ಆಗಲ್ಲ. ಬಟ್ ಈ ಥರ್ಟಿ ಮೈಕ್ರೋಗ್ರಾಮ್ಸ್ ಡೈರೆಕ್ಟ್ಲಿ ಅಬ್ಸಾರ್ಬ್ ಆಗುತ್ತೆ. ಸೊ ಗಾಯತ್ರಿ ಅವರೇ, particularly for the biotin which I have seen is one month people come back to me saying that hair fall has stopped. Next ಮಂತ್ಗೆ ತಗೋಬೇಕು ಅಂದ್ರೆ ತಗೊಳ್ಳಿ. It is not just hair fall, it is for your skin, it is for your nails.
Skin also. Nails, yes.
So ಅದು this is biotin does that part. Now two years because of COVID we sat in the house and we were not going outside.
How about like ನನಗೆ ಇವಾಗ ಇದೂ ಬೇಕು, ಪ್ರೋಬಯೋಟಿಕ್ಕು ಬೇಕು, ಇದು ತಗೋಬೇಕು. Can I take both same day?
ಅದು some combinations you can take, not all. So first repair your gut.
Probiotic ತಗೋಬೇಕು ಮೊದಲು.
Probiotic is baseline.
Okay.
ಅದು ಫಸ್ಟ್ ರಿಪೇರ್ ಆಗಿದೆ ಅಂದ್ರೆ ಬಾಕಿ ಏನ್ ನೀವು ನೆಕ್ಸ್ಟ್ ಮಂತ್ ತಗೋತೀರಾ ಅದು ನಿಮ್ಗೆ ನೀವೇ ನೋಡ್ತೀರಾ that it is absorbing better. Gut ಲೈನಿಂಗೇ ಸರಿ ಇಲ್ಲ ಅಂದ್ರೆ ನಿಮ್ಗೆ ಎಷ್ಟು ಏನ್ ತಗೊಂಡ್ಮೇಲೆ you will not see the benefit.
Probiotic for one month is enough?
Yes, generally ನಿಮ್ಮ ಬಾಡಿನಲ್ಲಿ eighty five percent good bacterias ಇರುತ್ತೆ, ಫಿಫ್ಟೀನ್ ಪರ್ಸೆಂಟ್ ಹೆಂಗೆ ನಮ್ಮ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಇದ್ದೇ ಇರುತ್ತೆ.
Then hmm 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 yes.
You can do much about it. ಈಗ ಪ್ರೊಬಯೋಟಿಕ್ ಯಾವಾಗ ತಗೋಬೇಕು? ನಂಬರ್ ಒನ್, ನೀವು ವಾಶ್ರೂಮ್ ಬೆಳಗ್ಗೆ ಹೋಗ್ತೀರಲ್ವಾ, if you can clear your bowel in twenty seconds, ಆ ಲೇಸ್ ಮಾಡೋ ಟೈಮ್ ನೀವು ಏನು ತಗೋತೀರಾ, putting a lace on your shoes, ಆ time same time if you are taking to clear your bowel ಅಂದರೆ ನಿಮಗೆ ನಿಮ್ಮ ಬಾಡಿನಲ್ಲಿ eighty five percent good bacterias ಇದೆ.
Hmm wow.
ನಿಮಗೆ ನಿದ್ರೆ ಸಿಕ್ಸ್ ಸೆವೆನ್ ಅವರ್ಸ್ ಚೆನ್ನಾಗಿ ಬರ್ತಾ ಇದೆ ಅಂದರೆ you have good bacterias. ಸೀಸನ್ಗೆ allergy ನಿಮಗೆ ಬರ್ತಾ ಇಲ್ಲ, ಸೀಸನಲ್ ಅಲರ್ಜೀಸ್ ಇಲ್ಲ ನಿಮಗೆ ಅಂದರೆ you have good bacterias. If you have seasonal, if you have fruits, foods, ಸುಮಾರು ಜನ ಕೇಳ್ತಾವ್ರೆ, ಮೇಡಮ್ ಮುಂಚೆ ತಿಂತಾ ಇದ್ವಿ, ಈಸಿ ಇತ್ತು ಡೈಜೆಸ್ಟ್ ಮಾಡೋಕ್ಕೆ, ಇವಾಗ ರಾಗಿ ಮುದ್ದೆನೇ ತಿನ್ನೋಕ್ಕೆ ಆಗ್ತಾ ಇಲ್ಲ. So that means your good bacterias have come down, ಆಯ್ತಾ?
Come down.
Then immunity, your immunity is high, then that means you have good bacterias in your body. Your hair is good, your skin is good, ಅಂದರೆ you have to. So if you have all these things in tandem, or if you have problem with one or more than one, that means eighty five percent bacterias ಕಡಿಮೆ ಆಗಿದೆ. That's why you are seeing all this all these symptoms. Fifteen ಪರ್ಸೆಂಟ್ನಿಂದ ಈ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಹೋಗಿದೆ. So that is where first and foremost one month at least ಇದು ತಗೊಳ್ಳಿ. ಆಮೇಲೆ ಬೇರೆ ಯಾವುದೋ ತಗೊಳ್ಳಿ ನೀವು, ಅಟ್ಲೀಸ್ಟ್ ಅದು ಅಬ್ಸಾರ್ಬ್ ಆಗುತ್ತೆ. ಅಬ್ಸಾರ್ಬ್ ಇದು ತಗೊಂಡಿಲ್ಲ, ನಿಮ್ಮ ಗಟ್ಗೆ ಸರಿ ಮಾಡಿಲ್ಲ ಅಂದರೆ ನಾ ಎಷ್ಟು ನಿಮಗೆ ಹೇಳ್ಬೋದು, ಬಟ್ ಇದು ವರ್ಕ್ ಆಗಲ್ಲ.
So do you have a website?
Yes, W W W dot A A probix dot com. But very soon I will have a website on me wise, just on the products.
Okay.
So ಆ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ಮಾಹಿತಿ ಅಲ್ಲಿ ಇರುತ್ತೆ, and all the details are available there, where one page flyers are there which will tell you some basic information.
Okay.
Google ಮಾಡಿ ಬಾಕಿ.
Because ಈಗ ಪ್ರೋಬಯೋಟಿಕ್ ಆದ್ಮೇಲೆ ನೆಕ್ಸ್ಟ್ ನನಗೆ ಏನು ಬೇಕು ಅಂತ ನಾನು ಬ್ರೌಸ್ ಮಾಡಲಿಕ್ಕೆ.
ಹೌದು ಹೌದು. So bio ಸಾರಿ ಬಯೋಟಿನ್ ಆಗಿದೆ.
so next ಬಯೋಟಿನ್ ಆಯಿತು. ಎಸ್.
ನಾವು ಟೂ ಇಯರ್ಸ್ ನಾವು ಮನೆಯಲ್ಲಿ ಕೂತಿದ್ದೀವಿ. ಯಾಕೆ? Because Covid.
ಹ್ಞೂ.
ಎಲ್ಲರ ಜನಕ್ಕೆ ವಿಟಮಿನ್ ಡಿ ತ್ರೀ ಪ್ರಾಬ್ಲಮ್ ಇದೆ.
ಎಸ್.
ಯಾಕೆ? ವಿಟಮಿನ್ ಡಿ ತ್ರೀ ನಿಮಗೆ ಸನ್ಲೈಟ್ನಿಂದ ಫ್ರೀನಲ್ಲಿ ಸಿಗತ್ತೆ, ಬಟ್ ನಾವು ಆಚೆನೇ ಹೋಗ್ತಾ ಇಲ್ಲ. ಪ್ಲಸ್ ಇವಾಗ life ಏನಾಗಿದೆ ಅಂದರೆ ಮನೆಯಿಂದ ಕಾರ್, ಕಾರ್ನಿಂದ ಆಫೀಸ್, ಆಫೀಸ್ನಿಂದ ಕಾರ್, ಕಾರ್ನಿಂದ ಮನೆ. ಸೊ ಆ್ಯಕ್ಚುಲಿ ಸನ್ಲೈಟ್ನಲ್ಲಿ ನಾವು ಏನು ಮಾಡ್ತಾ ಇಲ್ಲ. ಜನ more and more people are finding D three deficiency. ಇದರಲ್ಲಿ ಇನ್ನೂ ಒಂದು ಕಥೆ ಇದೆ. We what we add is only six hundred fifty I U. ಅದು that is a standard of vitamin D three. ನೀವು ಡಾಕ್ಟರ್ ಕಡೆ ಹೋಗಿದ್ದೀವಿ ಅಂದರೆ ಅವ್ರು ಕೊಡ್ತಾರೆ ನಿಮಗೆ thirty thousand I U, sixty thousand I U. ಅದೇ ನೆಕ್ಸ್ಟ್ ಮಂತ್ ವಾಪಸ್ ಬರಬೇಕು. ಅಯ್ಯೋ, if sixty thousand I U ನೀವು ಕೊಟ್ಟಿದ್ದೀರಾ ಅಂದರೆ ಯಾಕೆ ವಾಪಸ್ ನೆಕ್ಸ್ಟ್ ಮಂತ್ ಬರಬೇಕು? That should suffice for your body. But ಏನಾಗುತ್ತೆ ಅಂದರೆ ಅದು ಎಲ್ಲ ಇದು ಕೆಮಿಕಲ್ ಥರ ಇರುತ್ತೆ, ನಿಮ್ಮ ಬಾಡಿನಲ್ಲಿ ಅಷ್ಟು ಅಬ್ಸಾರ್ಬೇ ಆಗಲ್ಲ.
ಹ್ಞೂ.
ಆಗಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ ವಾಪಸ್ ತಗೋಬೇಕು.
ಹೌದು.
ಅದಕ್ಕಿಂತ ನೀವು ರೋಸ್ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ತಿನ್ಸಿದ್ದೀರಾ ಅಂದರೆ ಥರ್ಟಿ ಡೇಸ್ನಲ್ಲಿ ಸೇಮ್ ಲೆವೆಲ್ಗೆ ಬರ್ತೀರಾ, and this is absorbing.
ಪ್ರತಿದಿನ. ಹ್ಞೂ.
So ನಿಮ್ಮ ವಿಟಮಿನ್ ಡಿ ತ್ರೀ ಲೆವೆಲ್ ಬಾಡಿನಲ್ಲಿ ಇನ್ಕ್ರೀಸ್ ಆಗುತ್ತೆ.
ಸೊ ಅದು food ಆದಮೇಲೆ.
ಯಾವ ಟೈಮ್ಗೆ ತಗೋಬೋದು, bus it's only probiotic food ಆದಮೇಲೆ.
okay.
ಬಟ್ ಯಾವುದು ಏನು ತಿಂಡಿ ಆದಮೇಲೆ, ಹಾಂ, ಖಾಲಿ ಹೊಟ್ಟೆನಲ್ಲಿ ತಿಂಡಿ ಆದಮೇಲೆ ತಗೋಬೇಕು.
ಖಾಲಿ ಹೊಟ್ಟೆಲಿ ತಗೋಬೇಕು. ಹ್ಞೂ.
Then we have different things. ಮಲ್ಟಿವಿಟಮಿನ್ದು ಇದೆ. ಮಲ್ಟಿವಿಟಮಿನ್ಸ್ ಯಾಕೆ ತಗೋಬೇಕು ಅಂದರೆ ಇವಾಗ ಊಟ ಏನು ತಿಂತಾ ಇದ್ವಿ ಅದನ್ನೇ ಬೆನಿಫಿಷಿಯಲ್ ಇಲ್ಲ ನಮಗೆ, ಅದಕ್ಕೋಸ್ಕರ ಇದು ತಿನ್ನಬೇಕು.
ಹ್ಞೂ.
ಆ್ಯಪಲ್ ಸೈಡರ್ ವಿನೆಗರ್ ಸುಮಾರು ಜನ ತಗೋತಾ ಇದ್ದಾರೆ.
ಹೌದು. ಹ್ಞೂ.
ಆ್ಯಪಲ್ ಸೈಡರ್ ವಿನೆಗರ್ ಇದು this is a real super power product. ಯಾಕೆಂದರೆ ಇದು not only reduces sugar and B P but detoxes your body.
So one month ಇದು ತಗೊಂಡಿದ್ದೀರಾ ಅಂದರೆ your body is detox ಆಗುತ್ತೆ. So that is another thing that we do. Omega omega ಎಲ್ಲರಿಗೆ ಬೇಕು. With age we need it for our brain ಅಲ್ಲ.
Even vegetarians need omega.
And why I have a green dot here again is because ನಮ್ಮ ಒಮೆಗಾ ಮಾಮೂಲಿ ಬಜಾರ್ನಲ್ಲಿ ಸಿಗೋದು from fish, salmon, krill, ಇಲ್ಲಾಂದ್ರೆ ಯಾವುದೋ ಅಕ್ವಾ ಮೆರೀನ್ ಇದರಲ್ಲಿ.
Fish oil. Yes.
But what we do is we make
I am taking algae.
algae. But what we do is there is a uh, plant called sea buckthorn. It is available only in higher altitude, uh, Himachal or even higher. ಅವರು ಅಲ್ಲಿ Indian Armed Forces actually uses for their soldiers. Oxygen ಕಡಿಮೆ ಇರುತ್ತೆ ಅಲ್ಲಿ, so that's why they give it as a juice. ನಮಗೆ ಅಲ್ಲಿನಿಂದ ಸೀಡ್ಸ್ ಸಿಗುತ್ತೆ. ಆ ಸೀಡ್ನಲ್ಲಿ actually omega three six seven nine and maximum amount ಇದೆ ಅದರಲ್ಲಿ. So that's why we have omega, which is from the this one. Even vitamin D three, ಮಾಮೂಲಿ ವಿಟಮಿನ್ ಡಿ ತ್ರೀ ಜನ, what you get in the market is from sheep's wool.
Oh, I never knew that.
ಕುರಿ ಕುರಿ's wool actually. But what we do, ತುಂಬ ಜಾಸ್ತಿ ಮಳೆ ಬಂದಿದೆ ಅಂದರೆ ಪಾಚಿ ಬರುತ್ತೆ, ರೈಟ್?
ಹೌದು.
ಆ ಗ್ರೀನ್ ಅಲ್ಗೆ ಇದೆ.
Algae.
So I we take it out from there.
Algae.
That that's how we make sure that it is a vegetarian source. Then we have moringa. Moringa ಇವಾಗ ಸೂಪರ್ food.
ನುಗ್ಗೆ ಸೊಪ್ಪು.
ಆಕ್ಚುಲಿ ಹಳ್ಳಿನಲ್ಲಿ ರೋಸ್ ತಿಂತಾ ಇದ್ವಿ.
ಯಾ ಯಾ
ನಮ್ಮ ಅಜ್ಜಿ ಯಾವಾಗಲೂ ಕೇಳ್ತಾ ಇದ್ರು, ಇದು ತಿನ್ಸಿ ಅಂತ.
ಆ್ಯಂಡ್ ಇವಾಗ ಒಂದು ಹೊಸ ಟ್ರೆಂಡ್, ಮೊರಿಂಗಾ ಪೌಡರ್ ಹಾಕೊಂಡು ಬೆಳಗ್ಗೆ ಒಂದು ಕಪ್ ಜ್ಯೂಸ್ ಕುಡೀರಿ.
ಹೌದು, that's but ಅದು ಎಲ್ಲ ಟೇಸ್ಟ್ಲೆಸ್ ಇರುತ್ತೆ.
Yeah, it's good for health ಅಂತ.
ಅದು ಎಲ್ಲ ಬಾಯಕ್ಕೆ, it is not something people like.
Yes yes
ಅದಕ್ಕೋಸ್ಕರ ಸ್ವಲ್ಪ ಬೇರೆ ಬೇರೆ ಫಾರ್ಮ್ಯಾಟ್ನಲ್ಲಿ ತಂದಿದ್ದೀನಿ, so that people can enjoy it.
it's rich in iron also.
Yes.